Hello everyone, welcome back to my channel Prakruthi Madesh vlogs. Friends, last time ನಾನು ವಂದನಾ ಆರ್ಟ್ಸ್ನಲ್ಲಿ german silver ಬಗ್ಗೆ ವಿಡಿಯೋ ಮಾಡಾಕಿದ್ದೆ. ಆದರೆ ತುಂಬ ಜನ ನನಗೆ ತುಂಬ ಕ್ವಶನ್ಸ್ಗಳನ್ನ ಕೇಳ್ತಾಯಿದ್ರಿ, ಅಡ್ರೆಸ್ ಎಲ್ಲಿ ಬರುತ್ತೆ ಅಥವಾ ಹನ್ನೆರಡು ಇಂಚು ದೀಪದ ಬೆಲೆ ಎಷ್ಟು, ಹದಿನಾಲ್ಕು ಇಂಚಿನ ದೀಪದ ಬೆಲೆ ಎಷ್ಟು ಅಂತ ಹೇಳಿ. ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸ ಕಲೆಕ್ಷನ್ಸ್ ಕೂಡ ಬಂದಿದೆ. ಹಾಗೆ ನಿಮ್ಮ ಕ್ವಶನ್ಸ್ಗಳಿಗೆ ಇಲ್ಲೇ ಡೀಟೇಲಾಗಿ ಆನ್ಸರ್ಗಳನ್ನ ಕೊಡೋಣ ಅಂತ ಹೇಳಿ ಇವತ್ತು ನಾನು ವಂದನಾ ಆರ್ಟ್ಸ್ಗೆ ಬಂದಿದ್ದೀನಿ. ನೋಡಿ, ಇದೆಲ್ಲ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸ ಕಲೆಕ್ಷನ್ಸ್ ಬಂದಿರೋದು. ಯಾವ್ಯಾವ ಕಲೆಕ್ಷನ್ಸ್ ಬಂದಿದೆ, ಅದರ ಪ್ರೈಸ್ ಏನಾಗುತ್ತೆ, ಪ್ರತಿಯೊಂದನ್ನು ಕೂಡ ನಾನೀಗ ನಿಮಗೆ ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಹಾಗೆ ಈ ಶಾಪ್ ಅಡ್ರೆಸ್ ಕೂಡ ಅಷ್ಟೇ, ನಾನು ಲಾಸ್ಟಲ್ಲಿ ಮೆನ್ಷನ್ ಮಾಡಿರ್ತೀನಿ ಅಡ್ರೆಸ್ ಕೂಡ. ಅಡ್ರೆಸ್ ಕನ್ಫ್ಯೂಸ್ ಇರೋರು ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಯಾವಾಗ ಅಡ್ರೆಸ್ ಇರ್ಬೋದು ಅಥವಾ ಯಾವ್ಯಾವ ಐಟಮ್ ಬಂದಿದೆ ಅಂತಿರ್ಬೋದು, ಪ್ರತಿಯೊಂದು ಕೂಡ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಬನ್ನಿ.
ಫ್ರೆಂಡ್ಸ್, ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಹೊಸ ಹೊಸ ಐಟಮ್ಗಳು ಬಂದಿದೆ ಅಂತ. ಅದ್ರಲ್ಲಿ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸದಾಗಿ ಬಂದಿರೋದು ಆಕ್ಸಿಡೈಸೇಷನ್. ಇದನ್ನ ನಿಮ್ಗೆ ಬೆಂಗಳೂರಲ್ಲಿ ಮಾತ್ರ ಸಿಗುತ್ತೆ ಈ ಐಟಮ್ಗಳು, ಮೈಸೂರಲ್ಲಿ ಎಲ್ಲೂ ಸಿಗೋದಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸ್ತಾ ಇರೋದು. ವಿತ್ ಪ್ರೂಫ್ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಇದ್ರದ್ದು ನಿಮ್ಗೆ ಪೂರ್ತಿ ಸ್ಟ್ರಕ್ಚರ್ ಹೇಗಿರುತ್ತೆ, ಕ್ವಾಲಿಟಿ ಹೇಗಿರುತ್ತೆ, ಪ್ರತಿಯೊಂದು ಕೂಡ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಇಲ್ಲಿ ಇವತ್ತು ನಮ್ಗೆ ತೋರಿಸ್ಕೊಡಕ್ಕೆ ಅಂತ ಹೇಳಿ ಅಭಿ ಮತ್ತೆ ಶಶಿ ಮತ್ತೆ ಸೌಮ್ಯ ಅಂತ ಇದ್ದಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನನಗಿಂತ ಅವರೇ ಚೆನ್ನಾಗಿ ಹೇಳ್ತಾರೆ, ಅವ್ರ ಹತ್ರನೇ ಕೇಳೋಣ ಬನ್ನಿ.
ನೋಡಿ ಮೇಡಮ್, ಎರಡು ಒಂದೇ ತರ ಐಟಮ್ ಕಾಣುತ್ತೆ ನಿಮ್ಗೆ. ಇದು ಗ್ಯಾರಂಟಿ ಇರಲ್ಲ, ಇದು ಗ್ಯಾರಂಟಿ ಕೊಡ್ತೀವಿ, ವಾಷಬಲ್ ಕೊಡ್ತೀವಿ. ಇದು ಇದು ವಾಷಬಲ್ ಇಲ್ಲ ಮೇಡಮ್. ಇದು ನೋಡಕ್ಕೆ ಇದು german silver madam.
Madam, ಈಗ ನಮ್ಗೆ ಮೈಸೂರಲ್ಲಿ ನಮ್ಗೆ ಇದು ಕೂಡ german silver ಅಂತಾನೆ ಹೇಳ್ತಾರೆ.
ಹ್ಮ್
ಅದನ್ನ ಹೇಗೆ ಕಂಡುಹಿಡಿಯೋದು ನಾವು?
ಮತ್ತೆ ಆಂಟಿಕ್ ಹೋಗುತ್ತೆ ಮೇಡಮ್, ಇದು ಆಂಟಿಕ್ ಹೋಗಲ್ಲ ಮೇಡಮ್ ನಿಮ್ಗೆ.
ಇದು ವಾಶ್ ಮಾಡಿದ್ರು ಆಂಟಿಕ್ ಹೋಗಲ್ಲ
ಹೋಗಲ್ಲ ಮೇಡಮ್, ಗ್ಯಾರಂಟಿ ಕೊಡ್ತೀವಿ ನಿಮ್ಗೆ.
ಅದ್ರ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ.
ಫಿನಿಶಿಂಗ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗೈತೆ.
ಫಿನಿಶಿಂಗ್ ನೋಡಿ, ಇದೆಲ್ಲ ಹ್ಯಾಂಡ್ ವರ್ಕ್ ಬರುತ್ತೆ ನಿಮ್ಗೆ. ಎಷ್ಟೇ ವಾಶ್ ಮಾಡಿದ್ರು ಈ ಬ್ಲಾಕ್ ಆಗಿರೋದು ಯಾವ್ದು ಕೂಡ ಹೋಗೋದಿಲ್ಲ. ಹೇಗೆ ನೀವು ಬೆಳ್ಳಿನಲ್ಲಿ ಆಂಟಿಕಲ್ ತಗೊಂತೀರಾ ನೋಡಿ, ಸೇಮ್ ಅದೇ ರೀತಿ ಇರುತ್ತೆ. ಇದು ಬಂದು ನಿಮ್ಗೆ
ಎಲ್ಲ ಹಾಕೋಬೇಕು ಮೇಡಮ್, ಯೂಸ್ ಮಾಡ್ಬೋದು. ಇದು ಗ್ಯಾರಂಟಿ ಕೊಡ್ತೀವಿ ಮೇಡಮ್ ನಿಮ್ಗೆ.
ಇದ್ರದ್ದು ಫಿನಿಶಿಂಗ್ ನೋಡಿದ್ವಿ ಮೇಡಮ್. ಇದರಲ್ಲಿ ಇವತ್ತು ಹೊಸ ಐಟಮ್ ಬಂದಿದೆ.
ಹ್ಮ್
ಇದು ಇವತ್ತು ಬಂದಿರೋ ವರಮಹಾಲಕ್ಷ್ಮಿಗೆ ಇವತ್ತು ಬಂದಿರೋ ಹೊಸ ಐಟಮ್ಗಳಿದೆಲ್ಲ ನಾನು ನಿಮಗೆ ತೋರಿಸ್ತಾ ಇರೋದು. ಮೈಸೂರಲ್ಲಿ ಎಲ್ಲೂ ಸಿಗೋದಿಲ್ಲ ಈ ಐಟಮ್ಗಳು, ಬೆಂಗಳೂರಲ್ಲಿ ಒಂದೇ ಕಡೆ ಸಿಗುವಂತದ್ದು. ಈಗ ಇದ್ರಲ್ಲಿ ಇನ್ನು ಯಾವ್ಯಾವ ವೆರೈಟೀಸ್ ಬಂದಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ನೋಡಿ ಮೇಡಮ್, ಇದು ತುಳಸಿ ಕಟ್ಟೆ. ಇಲ್ಲಿ ಸೈಜ್ ಬೈ ಸೈಜ್ ಸಿಗುತ್ತೆ ನಿಮ್ಗೆ ನೋಡಿ.
ಎಷ್ಟ್ ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ ಹೇಳಿ.
ಫಿನಿಶಿಂಗ್ ನೋಡಿ ಮೇಡಮ್.
ಇದೆಲ್ಲ
ಬೇರೆ ಕಡೆ ಈ ತರ ಫಿನಿಶಿಂಗ್ ಸಿಗಲ್ಲ ಮೇಡಮ್ ನಿಮ್ಗೆ.
ಹ್ಯಾಂಡ್ ವರ್ಕ್ ಇರುತ್ತೆ, ಏನೇ ವಾಶ್ ಮಾಡಿದ್ರು ಬ್ಲ್ಯಾಕ್ ಆಗಿರೋದು ಕೂಡ ಹೋಗೋದಿಲ್ಲ.
ಗ್ಯಾರಂಟಿ ಇದ್ರು ಗ್ಯಾರಂಟಿ ಐತೆ ಅಂತ ಹೇಳ್ತಾರೆ ಮೇಡಮ್ ಬೇರೆ ಕಡೆ. ನಮ್ ಕಡೆ ಗ್ಯಾರಂಟಿ ಇರೋದನ್ನ ಗ್ಯಾರಂಟಿ ಅಂತಾನೆ ಹೇಳ್ತೀವಿ ಮೇಡಮ್. ಇವೆಲ್ಲ ಗ್ಯಾರಂಟಿ ಇರುತ್ತೆ ಮೇಡಮ್ ನಿಮ್ಗೆ.
ಯಾರೋ ಒಂದ್ ಕಸ್ಟಮರ್ ಫೋನ್ ಮಾಡಿದ್ರು, ಅದನ್ನ ಹಾಕೊಡ್ತೀರಾ ಅಂತ.
ನೋಡಿ,
ಓಕೆನಾ? ನೋಡಿ ಇದ್ರದ್ದು ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ ಹೇಳಿ. ಇದು ಅಷ್ಟಲಕ್ಷ್ಮಿದು ಬರುತ್ತೆ ಕುಂಕುಮ ಭರಣಿ. ಕುಂಕುಮಕ್ಕೂ ಯೂಸ್ ಮಾಡ್ಕೊಬಹುದು, ಇಲ್ಲ ದೇವ್ರ ಮುಂದೆ ನೀವೇನಾದ್ರೂ ಪ್ರಸಾದ ಹಾಕಿ ಇಡ್ತೀನಿ ಅಂದ್ರೆ ಅದಕ್ಕೂ ಕೂಡ ಯೂಸ್ ಮಾಡ್ಕೊಬಹುದು.
ನೈವೇದ್ಯಕ್ಕೂ ಯೂಸ್ ಮಾಡ್ಕೋಬೇಕು ಮೇಡಮ್.
ಫಿನಿಶಿಂಗ್ ಅಂತೂ ತುಂಬಾ ಇಷ್ಟ ಆಯ್ತು ನನಗೆ, ಪರ್ಸನಲಿ ತುಂಬಾ ಇಷ್ಟ ಆಯ್ತು ಇದು. ಫಿನಿಶಿಂಗ್ ನೋಡ್ಬೋದು ನಿಮ್ಗೆ ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ ಹೇಳಿ. ಬೆಳ್ಳಿನಲ್ಲಿ ನಿಮ್ಗೆ ಯಾವ ಫಿನಿಶಿಂಗ್ ಸಿಗುತ್ತೋ ಅದೇ ಫಿನಿಶಿಂಗ್ ಸಿಗುತ್ತೆ ಇದ್ರಲ್ಲೂ ಕೂಡ. ನೋಡಿ ಈ ಪ್ಲೇಟ್ ಅಲ್ಲಿ ಇದು ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಲುಕ್ ಆಗಿ ಕಾಣುತ್ತೆ ಮೇಡಮ್.
ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಅಪ್ಪ. ಎಲ್ಲ ಆಕ್ಸಿಡೈಸ್ ಅಲ್ಲಿ ನಂಗಂತೂ ಪರ್ಸನಲಿ ತುಂಬಾ ಇಷ್ಟ ಆಯ್ತು.
ಸಾವಿರದ ಏಳ್ನೂರ ಮೂವತ್ತು ಮೇಡಮ್ ಒಂದ್ ಪೀಸ್ಗೆ.
ಇದಕ್ಕೆ ಒಂದು ಪೀಸ್ಗೆ ಬಂದು ಈ ಕುಂಕುಮದ ಭರಣಿಗೆ ತೌಸಂಡ್ ಸೆವೆನ್ ತರ್ಟಿ ರುಪೀಸ್, ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಬೀಳುತ್ತೆ ನಿಮ್ಗೆ.
ನಿಮ್ಗೆ ಅಷ್ಟಲಕ್ಷ್ಮಿ ಬೇಡ ಅಂತಂದ್ರೆ ಇದಕ್ಕೆ ಎಂಟ್ನೂರ ಐವತ್ತಾಗುತ್ತೆ ಮೇಡಮ್.
ನೋಡಿ ಇದು ಒಂಥರ ಫಿನಿಶಿಂಗ್ ಅಲ್ಲಿ ಇದೆ. ಅಷ್ಟಲಕ್ಷ್ಮಿ ಬೇಡಪ್ಪ ನಮ್ಮ ಮನೇಲಿ ಇದೆ ಅಂತ ಏನಾದ್ರೂ ಹೇಳಿದ್ರೆ ನೀವು ಈ ತರ ಲೋಟಸ್ ಮತ್ತೆ ಫ್ಲವರ್ ಡಿಸೈನ್ ಇದೆ, ಈ ಡಿಸೈನ್ಗೂ ಕೂಡ ಹೋಗ್ಬೋದು.
ನಾನು ಓಕೆ ಮಾಡ್ಬೇಕು
ಎಷ್ಟ್ ಚೆನ್ನಾಗಿದೆ ನೋಡಿ ಇದನ್ನು ಕೂಡ.
ಮ್ಯಾಮ್ ಇದು ಹೊಸ ಇದು ಹೊಸ ಕಲೆಕ್ಷನ್.
ಹಾಗೆ ನೆಕ್ಸ್ಟ್ ಮನ್ ಈ ಮಂತ್ ಅಲ್ಲೇ ನಿಮ್ಗೆ ಕೃಷ್ಣ ಜನ್ಮಾಷ್ಟಮಿ ಕೂಡ ಬಂದಿದೆ. ಕೃಷ್ಣ ಜನ್ಮಾಷ್ಟಮಿಗೂ ಕೃಷ್ಣ ಜನ್ಮಾಷ್ಟಮಿಗೆ ಹೊಸ ಕಲೆಕ್ಷನ್ ಬಂದಿದೆ ನೋಡಿ. ಕೃಷ್ಣ ಎಷ್ಟು ಚೆನ್ನಾಗಿದೆ, ಅಂಬೆಗಾಲ್ ಕೃಷ್ಣ. ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಿಮ್ಮನೆಗೂ ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಗೆ ಈ ತರ ಕೃಷ್ಣ ಬೇಕು ಅಂತಂದ್ರೆ ವಂದನಾ ಆರ್ಟ್ಸ್ಗೆ ಒನ್ ಟೈಮ್ ವಿಸಿಟ್ ಮಾಡಿ. ಕಲೆಕ್ಷನ್ಸ್ ಏನಿದೆ, ತುಂಬಾ ಕಲೆಕ್ಷನ್ಸ್ ಬಂದಿದೆ. ಇದ್ರಲ್ಲಿ ನಿಮ್ಗೆ ಚಿಕ್ಕದ್ರಿಂದ ಹಿಡಿದು ದೊಡ್ಡ ಸೈಜ್ ತನಕನೂ ಸಿಗುತ್ತೆ. ಇದ್ರ ಪ್ರೈಸ್ ಬಂದು ನಿಮ್ಗೆ ತೌಸಂಡ್ ಫಿಫ್ಟಿ ರುಪೀಸ್ ಆಗುತ್ತೆ. ಇದಕ್ಕಿಂತ ನಿಮ್ಗೆ ದೊಡ್ಡದ್ ಬೇಕು ಅಂತಂದ್ರೂ ಕೂಡ ಸಿಗುತ್ತೆ.
ಸಿಗುತ್ತೆ ಮೇಡಮ್.
ನಿಮ್ ದೇವ್ರ ಮನೇಲಿ ವಿಗ್ರಹಗಳನ್ನೆಲ್ಲ ನೀಟಾಗಿ ಒಂದೇ ಕಡೆ ಇಡ್ಬೇಕು ಅಂತಂದ್ರೆ ಇದು ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಇದ್ರ ಬ್ಯಾಕ್ ಡ್ರಾಪ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದ್ರ ಫಿನಿಶಿಂಗ್ ನೋಡಿ, ಅಷ್ಟಲಕ್ಷ್ಮಿಗಳ್ದು ಫಿನಿಶಿಂಗ್ ಮಾತ್ರ ಸಕ್ಕತ್ತಾಗಿದೆ. ಬೆಳ್ಳಿನಲ್ಲೂ ಇಷ್ಟು ಫಿನಿಶಿಂಗ್ ಸಿಗಲ್ಲ ಅನ್ಸುತ್ತೆ ನಿಮ್ಗೆ.
ನಿಮ್ಗೆ ವೈಟ್ ಮೆಟಲ್ ಈ ತರ ಫಿನಿಶಿಂಗ್ ಬರಲ್ಲ ಮೇಡಮ್.
ಆ ನಿಮ್ಗೆ ವೈಟ್ ಮೆಟಲ್ ಅಲ್ಲೂ ಕೂಡ ಈ ಫಿನಿಶಿಂಗ್ ಬರೋದಿಲ್ಲ.
ಈ ತರ ಫಿನಿಶಿಂಗ್ ಬರಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ. ಅದ್ರಲ್ಲೂ ಈ ಲಕ್ಷ್ಮಿ ಅಂತ ಅದ್ರ ಪ್ರಭಾವಳಿಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಎಷ್ಟು ಡೀಟೇಲಿಂಗ್ ಆಗಿ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಇಷ್ಟ ಆಯ್ತು ನನ್ಗಂತೂ ಇದು. ಇಲ್ಲೂ ಕೂಡ ಅಷ್ಟೇ, ನೀವು ಕಾಲ್ಗಳನ್ನು ನೋಡ್ಬೋದು. ಇದು ಸುತ್ತ ನಾಲ್ಕು ಕೂಡ ಕೂಡ ಆನೆಗಳು ಕೊಟ್ಟಿದ್ದಾರೆ. ಮೇಲ್ಗಡೆನು ಕೂಡ ಅಷ್ಟೇನೆ ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಿಮ್ ಮನೇಲಿ ಎಷ್ಟೇ ವಿಗ್ರಹ ಇದ್ರು ಎಲ್ಲಾನು ಒಂದೇ ಕಡೆ ಪ್ಲೇಸ್ ಮಾಡಿ ಪೂಜೆ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಸಿ ಬರೀ ಕಳಸ ಮಾತ್ರ ಕೂರಿಸ್ತೀವಪ್ಪ, ನಮ್ಮ ಮನೇಲಿ ಸೀರೆ ಎಲ್ಲ ಉಡ್ಸಿ ದೊಡ್ಡದಾಗ್ ಕೂರ್ಸಲ್ಲ ಅನ್ನೋರು ಕಳಸ ಕೂರ್ಸಕ್ಕೂ ಕೂಡ ತಗೊಬೋದು ಇದನ್ನ. ಅಷ್ಟು ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ನೋಡಿ ಸೈಜ್ ಬೈ ಸೈಜ್ ಕೂಡ ಸಿಗುತ್ತೆ. ನಿಮ್ ಮನೇಲಿ ಚಿಕ್ಕದಿರ್ಬೇಕು ಅಂತಂದ್ರೆ ಚಿಕ್ಕ ತಗೊಳ್ಳಿ, ಇಲ್ಲಪ್ಪ ಸ್ವಲ್ಪ ದೊಡ್ಡದ್ ಬೇಕು, ನಮ್ಮ ಮನೆ ದೇವ್ರ ಮನೆ ಸ್ವಲ್ಪ ದೊಡ್ಡದಿದೆ ಅಂತ ಹೇಳಿದ್ರೆ ನೀವು ದೊಡ್ಡದಕ್ಕೆ ಹೋಗ್ಬೋದು.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೊಕವಾಡಗಳು ಕೂಡ ಬಂದಿದೆ. ಇದ್ರಲ್ಲೂ ಅಷ್ಟೇ ನಿಮ್ಗೆ ಸೈಜ್ ಬೈ ಸೈಜ್ ವೆರೈಟೀಸ್ ಕೂಡ ತುಂಬಾ ಇರುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಇದ್ರಲ್ಲಿ german silver ಅಲ್ಲಿ ಬಂದಿಲ್ಲ, ಇದು ನಾರ್ಮಲ್. ಇದು ವಾಷಬಲ್ ಇರೋದಿಲ್ಲ. ವಾಶ್ ಮಾಡಿದ್ರು ಒಂದು ನಾಲ್ಕೈದು ವರ್ಷ ಅಂತೂ ಗ್ಯಾರಂಟಿ ಬರುತ್ತೆ ಇದು ನಿಮ್ಗೆ. ಆದ್ರೆ german silver ಅಷ್ಟು ಲೈಫ್ ಟೈಮ್ ಬರುತ್ತೆ ಅಂತ ಹೇಳೋದಿಲ್ಲ ಇದಕ್ಕೆ. ಇದನ್ನೆಲ್ಲ ತೋರಿಸ್ತೀನಿ ಅಂದ್ರೆ ನೋಡಿ, ಇಲ್ಲೂ ಕೂಡ ಫುಲ್ ಸೆಟಪ್ ಮಾಡಿಟ್ಬಿಟ್ಟಿದೀನಿ. ಕಳಸಕ್ಕೆ ತಟ್ಟೆ, ಚೊಂಬು, ಕಾಯಿ, ವಿಳೆದೆಲೆ. ಈಗ ನೋಡಿ, ಇದಕ್ಕೆ ನಾನು ಮೊಕವಾಡನು ಕೂಡ ನಿಮ್ಗೆ ಎಷ್ಟು ಫಿನಿಶಿಂಗ್ ಇದೆ, ಸುತ್ತ ಅಷ್ಟಲಕ್ಷ್ಮಿ ಇದೆ. ಇದು ಕೂಡ ಅಷ್ಟೇನೆ ಆಂಟಿಕಲ್ಲಿ, ಇದೇನೇ ವಾಶ್ ಮಾಡಿದ್ರು ಏನೂ ಆಗೋದಿಲ್ಲ. ನೋಡಿ, ಇದು ಕೂಡ ಅಷ್ಟೇನೆ ಕಂಬಿ ಇಲ್ಲ. ಲಾಸ್ಟ್ ಟೈಮ್ ವಿಡಿಯೋದಲ್ಲೂ ಕೂಡ ತೋರಿಸಿದೆ. ಈ ರೀತಿ ನೀವು ಎಷ್ಟು ಸ್ಟೆಪ್ ಬೇಕಾದ್ರೂ ಈ ತರ ಹಾರಗಳನ್ನ ಹಾಕೊಂಬೋದು. ಇದು ತಡೆಯುತ್ತೆ ನಿಮ್ಗೆ, ನೀಟಾಗಿ ಕೂಡ ಕೂತಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಕೂಡ ಹಾಕೊಬಹುದು. ಮತ್ತೆ ಇದು ಏನಪ್ಪಾ ಅಂತಂದ್ರೆ ಇದು ಪ್ರಭಾವಳಿ ಹಿಂದೆಗೆ ಹೊಸದಾಗಿ ಬಂದಿದೆ ನೋಡಿ, ಎಷ್ಟ್ ಚೆನ್ನಾಗಿದೆ. ಎದುರುಗಡೆಯಿಂದ ನೋಡ್ತಿದ್ರೆ ನಮ್ಗೆ ಗೋಲ್ಡ್ ಫಿನಿಶಿಂಗ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಿಮ್ ಮನೆ ವರಮಹಾಲಕ್ಷ್ಮಿಗೆ ಈ ಸತಿ ಏನಾದ್ರೂ ಬೇಕು ಅಂತಂದ್ರೆ, ಪ್ರಭಾವಳಿ ಬೇಕು ಅಂತಂದ್ರೆ ನೀವು ವಂದನಾ ಆರ್ಟ್ಸ್ಗೆ ವಿಸಿಟ್ ಮಾಡ್ಬೇಕಾಗುತ್ತೆ. ಈ ತರನು ಕೂಡ ಮಾಡಿಸ್ಕೊಂಡು ಹೋಗ್ಬೋದು ನೀವು. ಕಸ್ಟಮೈಸ್ ಪ್ಲೇನ್ ಬೇಕಂದ್ರೂ ಸಿಗುತ್ತೆ, ಈ ತರ ಬೇಕಂದ್ರೂ ಸಿಗುತ್ತೆ. ನೋಡಿ, ಸ್ಟೋನ್ ವರ್ಕ್ ನೋಡಿ, ನಿಮ್ಗೆ ಬೆಳ್ಳಿನಲ್ಲಿ ಫೋಟೋ ಫ್ರೇಮ್ ಬರ್ತಿತ್ತಲ್ವಾ, ಅದೇ ರೀತಿ ಈಗ ಹೊಸದಾಗಿ ಬಂದಿದೆ german silver ಅಲ್ಲೂ ಕೂಡ. ನಿಮ್ಗೆ ಇದ್ರಲ್ಲೂ ಕೂಡ ಅಷ್ಟೇ ಮೂರ್ ಸೈಜಸ್ ಅವೈಲಬಲ್ ಇರುತ್ತೆ, ಸ್ಮಾಲು, ಮೀಡಿಯಮು, ಲಾರ್ಜು ಅಂತ ಹೇಳಿ. ತುಂಬಾ ರೀಸನಬಲ್ ಆಗಿ ಇರೋ ಪ್ರೈಸ್ ನಲ್ಲಿ ನಿಮ್ಗೆ ಕೊಡ್ತಿದ್ದಾರೆ. ನಿಮ್ ಮನೆಗೆ, ದೇವ್ರ ಮನೆಗೆ ಏನಾದ್ರೂ ಇನ್ಮೇಲೆ ಬೆಳ್ಳಿ ಫೋಟೋಗಳು ಬೇಕು ಅಂತಂದ್ರೆ ಈ ಚಾಯ್ಸ್ ಅಲ್ಲಿ ಹೋಗ್ಬೋದು. ಮೇಡಮ್, ಈಗ ಇದು ಒಂದು ಹೊಸದಾಗಿ ಬಂದಿದೆ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆ ಇದ್ರಲ್ಲೂ ಕೂಡ ಅಷ್ಟೇ ನಿಮ್ಗೆ ಫೇಸಲ್ಲಿ ಎಷ್ಟು ವೆರೈಟೀಸ್ ಇದೆಯಾ?
ಇದ್ರಲ್ಲಿ ನಾವು ಮೂರ್ ವೆರೈಟಿ ನಾಲ್ಕು ವೆರೈಟಿ ಕೊಡ್ತೀವಿ ಮೇಡಮ್ ಇದ್ರಲ್ಲಿ ಫೇಸಲ್ಲಿ.
ಫೇಸ್ ಅಲ್ಲೂ ನಿಮ್ಗೆ ಈ ರೀತಿ ಅಲಂಕಾರ ಮಾಡೇ ಕೊಡ್ತೀರಾ?
ಅಲಂಕಾರ ಅಲಂಕಾರ ಬೇಕು ಅಂತಂದ್ರೆ ಈ ತರ ಅಲಂಕಾರ ಮಾಡ್ಕೊಡ್ತೀವಿ. ಇಲ್ಲ ಅಲಂಕಾರ ಬೇಡ ನಾವೇ ರೆಡಿ ಮಾಡ್ಕೊಂತೀವಿ ಅಂತಂದ್ರೆ ಹಾಗೆ ಇದು ಹೇಗಿದೆ ಹಾಗೆ ಕೊಟ್ಬಿಡ್ತೀವಿ.
ಇದ್ರಲ್ಲೂ ಕೂಡ ಸೈಜಸ್
ಸೈಜಸ್ ಮೂರ್ ಸೈಜಸ್ ಬರುತ್ತೆ ಇದ್ರಲ್ಲಿ, ಬಿಗ್ಗು ಸ್ಮಾಲು ಅನ್ಕೊಂಡು ಮೂರ್ ಸೈಜ್ ಮೂರ್ ಸೈಜಸ್ ಬರುತ್ತೆ. ಇದರಲ್ಲಿ ಅಲಂಕಾರ ಬೇಡ ಅಂತಂದ್ರೆ ಬರೀ ಪ್ಲೈನ್ ರೀತಿಲೇ ಕೊಡ್ತೀವಿ. ಅಲಂಕಾರ ನಾವೇ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ನೀವೇ ಮಾಡ್ಕೊಡ್ತೀರಾ ಅಂತಂದ್ರೆ ಅದಕ್ಕೆ ಅದನ್ನು ಮಾಡ್ಕೊಡ್ತೀವಿ ನಾವು.
ನೋಡಿ, ಆಲ್ರೆಡಿ ನಾನು ಫೇಸ್ ಇನ್ನೊಂದು ತೋರಿಸಿದೆ, ಇದು ಎರಡನೇ ಫೇಸ್ ನಾನು ತೋರಿಸ್ತಾ ಇರೋದು. ಇದೇ ರೀತಿ ಬಂದ್ರೆ ನಿಮ್ಗೆ ನಾಲ್ಕರಿಂದ ಐದಾರು ವೆರೈಟೀಸ್ ಫೇಸ್ಗಳು ಕೂಡ ಇರುತ್ತೆ. ಮತ್ತೆ ಅದ್ರದ್ದು ಒಡವೆಗಳು ಅಷ್ಟೇ ಒಂದರಿಂದ ಒಂದಿಗೆ ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಒಡವೆ ಮೇಲೆ ನಿಮ್ಗೆ ರೇಟು ಕೂಡ ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ.
ಐಟಮ್ ಅಂತ ದೀಪ ಸ್ಟ್ಯಾಂಡ್ ಬಂದಿದೆ ಮೇಡಮ್. ಅವಾಗ ಹುಡ್ಡಲ್ಲಿ ಬ ಅವಾಗ ಹುಡ್ಡಲ್ಲಿ ಬರ್ತಾ ಇತ್ತು, ಈಗ ಮೆಟೆಡಲ್ಲೇ ಬಂದಿದೆ. ದೀಪಗಳು ಮೂರ್ ವೆರೈಟೀಸ್ ಅಲ್ಲಿ ಬರುತ್ತೆ, ಮೂರ್ ಸೈಜ್ ಅಲ್ಲಿ ಬರುತ್ತೆ. ಇದು ಟೂ ಸೈಜ್ ಅಲ್ಲಿ ಒಂದ್ ಬರುತ್ತೆ, ಫೋರ್ ಸೈಜ್ ಅಲ್ಲಿ ಒಂದ್ ಬರುತ್ತೆ, ಫೈವ್ ಫೈವ್ ಅಲ್ಲಿ ಒಂದ್ ಬರುತ್ತೆ. ಈ ತರ ದೀಪ ಸ್ಟೆಪ್ ಆ ಕಡೆ ಈ ಕಡೆ ಇಟ್ಕೊಂತೀನಿ ಅಂತಂದ್ರೆ ಈ ತರನು ಯೂಸ್ ಮಾಡ್ಕೊಬಹುದು. ಆಮೇಲೆ ಇದು ಫ್ಯಾನ್ಸಿಯಾಗಿ ಯೂಸ್ ಮಾಡ್ಕೊಂತೀನಿ ಅಂತಂದ್ರೆ ಇದು ಸುತ್ತ ಫ್ಲವರ್ ಬಂದಿರುತ್ತೆ ಇದ್ರಲ್ಲೇನೆ. ಕ್ಯಾಂಡಲ್ ಆದ್ರೂನು ಯೂಸ್ ಮಾಡ್ಕೊಬಹುದು, ಇಲ್ಲ ಒಂದ್ ಸಿಂಗಲ್ ದೀಪ ಹಚ್ಕೊಂಡು ಬೇಕಾದ್ರೆ ಇಟ್ಕೊಬಹುದು. ಈ ತರ ಫ್ಯಾನ್ಸಿಯಾಗಿ ವರಮಹಾಲಕ್ಷ್ಮಿಗೆ ಅಂತಾನೆ ಬಂದಿರೋದು ಇದು. ಈ ತರ ಇದ್ರಲ್ಲೂ ಮೂರ್ ಸೈ ಮೂರ್ ಸೈಜ್ ಬರುತ್ತೆ. ಇದ್ರಲ್ಲೂ ಸೈಜ್ ಬೈ ಸೈಜ್ ಹೋಗುತ್ತೆ. ದೀಪ ಹೆಂಗೆ ಇದು ಸೈಜ್ ಬೈ ಸೈಜ್ ಬಂದಿದೆಯೋ ಅದೇ ರೀತಿ ಆ ಕಡ್ಡಿನೂ ಫ್ಯಾನ್ಸಿಯಾಗಿ ಅದು ಸೈಜ್ ಬೈ ಸೈಜ್ ಬಂದಿದೆ ನಮ್ಮಲ್ಲಿ.
ನೋಡಿ, ನಂಗೆ ಲಾಸ್ಟ್ ಟೈಮು ದೀಪಾಲ ಕಂಬಗಳಲ್ಲಿ ಆಗ ಇಂಚ್ ಎಷ್ಟು ಮತ್ತೆ ಪ್ರೈಸ್ ಎಷ್ಟು ಅಂತೆಲ್ಲ ಕೇಳ್ತಿದ್ವಿ. ಅದಕ್ಕೋಸ್ಕರ ಈಗ ಡೀಟೇಲ್ ಆಗಿ ಹೇಳ್ತೀನಿ ನೋಡಿ, ಇಂಚ್ ಎಷ್ಟು ಏನು ಅಂತ. ಈಗ ಸೌಮ್ಯ ಅವರು ಪ್ರತಿಯೊಂದನ್ನು ಹೇಳ್ತಾರೆ ನಿಮಗೆ. ಹೇಳಿ ಮೇಡಮ್, ಇದು ಎಷ್ಟು ಅಂತ.
ಇದು ಹದಿನೈದು ಇಂಚ್ ಬರುತ್ತೆ. ಹದಿನೈದು.
ಹದಿನೈದು. ಪ್ರೈಸ್ ಬಂದು ಮ್ಯಾಮ್ ಇದು?
ಪ್ರೈಸ್ ಬಂದು ಇದು ನಿಮ್ಗೆ ಹನ್ನೆರಡು ಸಾವಿರ ಚಿಲ್ಲರೆ ಬೀ- ಬೀಳುತ್ತೆ ಇದು. ಆಮೇಲೆ ಇನ್ನೊಂದು ಏನಂದ್ರೆ, ಇದರಲ್ಲಿ ಅಷ್ಟು ಲಕ್ಷ ಲಕ್ಷ್ಮಿ ಬಂದಿದೆ ಇದರಲ್ಲಿ. ಈ ಸತಿ ಬಂದಿರೋ ದೀಪದಲ್ಲಿ ಲಕ್ಷ್ಮಿ ಬಂದಿರುತ್ತೆ ನಿಮ್ಗೆ. ಇದು ನೋಡಿ.
ನೆಕ್ಸ್ಟ್.
ಇದು ಹದಿನಾಲ್ಕು ಇಂಚ್ ಬರುತ್ತೆ. ಈ ಇಂಚು ಬಂದು, ಈ ಸೈಜ್ ಬಂದು ಈ ಇಂಚು ಹದಿನಾಲ್ಕು ಇಂಚು ಬರುತ್ತೆ. ಅದ್ರಲ್ಲೇ ಇದು ಕಾಲ್ ಇಂಚು, ಮುಕ್ಕಾಲ್ ಇಂಚು ಬರಲ್ವಾ, ಆತರ ಸೈಜ್ ಬೈ ಸೈಜ್ ಅಲ್ಲಿ ನಿಮ್ಗೆ ದೀಪಗಳು ಸಿಗುತ್ತೆ. ನಿಮ್ಗೆ ಕಾಲ್ ಇಂಚಿಂದ ಹಿಡಿದು ನಿಮ್ಗೆ ಹದಿನೈದು ಹದಿನಾರು ಇಂಚುವರೆಗೂ ದೀಪಲೆ ಕಂಬಗಳು ಸಿಗುತ್ತೆ ನಮ್ಮಲ್ಲಿ.
ದೀಪಗಳು ಸಿಗುತ್ತೆ ಸೈಜ್ ವೈಸ್.
ಸೈಜ್ ಬೈ ಸೈಜ್ ಸಿಗುತ್ತೆ.
ನೋಡಿ, ಈ ಸ್ಮಾಲ್ ಸೈಜ್ ಬಂದು ನೈನ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ನಿಮಗೆ.
ಇದು one thousand one twenty five ಬೀಳುತ್ತೆ.
ಇದು thousand one twenty five rupees ಬರುತ್ತೆ ನಿಮಗೆ ಈ ಸೈಜ್. ಇದು ಡೈಲಿ ವೇರ್ಗೆಲ್ಲ ಯೂಸ್ ಮಾಡ್ಕೊಬೋದು ಆರಾಮಾಗಿ ದೇವ್ರ ಮನೆಗಳಲ್ಲಿ.
ಇದು ಸ- ಕೆಲವರು ಕಂಬದ್ದೇ ಬ- ಬಂದಿರುತ್ತೆ ಅಲ್ಲ, ಆ ತರ ಕೊಡಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಈ ಸತಿ ಈ ತರ ಕಂಬದ್ದೇನೆ ಸ್ಮಾಲ್ ಸೈಜ್ ಇಂದಾನೆ ತರ್ಸಿರೋದು ಈ ಸತಿ.
ಓ, ಈ ಸತಿ ಬಂದಿರೋದು.
ಬಂದಿರೋದು ಇದು. ಇದ್ರಲ್ಲಿ ಸ್ಮಾಲ್ ಸೈಜ್ ಅಂತಂದ್ರೆ ನೀಲಂಜನ ಬರ್ತಾ ಇತ್ತು. ಕಂಬದ್ದು ಅಂತ ಈ ತರ ಬರ್ತಿರ್ಲಿಲ್ಲ ಸ್ಮಾಲ್ ಸೈಜ್ ಅಲ್ಲಿ. ಈ ಸತಿ ಸ್ಮಾಲ್ ಸೈಜ್ ಅಲ್ಲೇ ಬಂದಿದೆ ಇದು ಕಂಬದ ದೀಪದ್ದು.
ಆನೆಯಲ್ಲಿ ಸೈಜ್ ಬೈ ಸೈಜ್ ಇರುತ್ತೆ, ನಾಲ್ಕು ಸೈಜ್ ಸಿಗುತ್ತೆ. ಪ್ರೈಸ್ ಬಂದು ನಿಮ್ಗೆ ಇದು ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ ನಿಮ್ಗೆ. ಇದು ಸೈಜು ಎರಡ್ ಸಾವಿರ ಚಿಲ್ಲರೆ ಬೀಳುತ್ತೆ. ಇದು ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ಐನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ಆರ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ ಮೇಡಮ್. ಸೈಜ್ ಬೈ ಐದು ಸೈಜ್ ಸಿಗುತ್ತೆ ನಿಮ್ಗೆ.
ಐದು ಸೈಜ್ ಸಿಗುತ್ತೆ ಇದ್ರಲ್ಲೂ?
ಹಾ, ಐದು ಸೈಜ್ ಸಿಗುತ್ತೆ ಮೇಡಮ್.
ಹ್ಮ್ ಇದು ಕ್ವಾಲಿಟಿ ಯಾವ ತರ ಇದೆ?
ಇದು German silver madam, pure German ಸಿಲ್ವರೇ ಬರುತ್ತೆ ಇದು ಕ್ವಾಲಿಟಿ.
ಇದ್ರಲ್ಲಿ ನೋಡಿ, ನಿಮಗೆ ಸೈಜ್ ಬೈ ಸೈಜ್ ಸಿಗುತ್ತೆ. ನಿಮಗೆ ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರ ತನಕನೂ ಸಿಗುತ್ತೆ. ಇದರಲ್ಲಿ ಎರಡು ಪ್ಯಾಟರ್ನ್ ಇದೆ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಈ ತರನು ಸಿಗುತ್ತೆ ನಿಮಗೆ, ಮೇಲ್ಗಡೆ ಗಣಪತಿ ಇರುವಂತದ್ದು. ಇಲ್ಲ, ಈ ತರ ಬೇಡಪ್ಪ, ಡಿಸೈನ್ ಬೇಕು ನಮ್ಗೆ ಅಂತಂದ್ರೆ ಈ ರೀತಿ ಡಿಸೈನ್ ಅಲ್ಲಿ ಹೋಗಿ ಕೂಡ ಹೋಗ್ಬೋದು ನೀವು.
ಫುಲ್ ಸಿಲ್ವರ್ ಬೇಕು ಅಂದ್ರೂ ಸಿಗುತ್ತೆ. ಕಲರ್ ಬೇಡ ಅಂದ್ರೆ ಫುಲ್ ಸಿಲ್ವರು ಸಿಗುತ್ತೆ ಮೇಡಮ್.
ಹಾ, ಇದು ಏನಾದ್ರು ಕಲರ್ ಬೇಡ ಅನ್ನೋ ಆಪ್ಷನ್ ಬೇಕು ಅಂತಂದ್ರೆ ನಿಮಗೆ ವಿತೌಟ್ ಪ್ಯೂರ್ german silver ಅಲ್ಲೇ ಇದೆಲ್ಲ ಸಿಲ್ವರೇ ಬರುತ್ತೆ, ಆ ತರನು ಕೂಡ ಸಿಗುತ್ತೆ ನಮ್ಗೆ.
ಪಂಚಪಾತ್ರೆ ಉದ್ಧರಣೆ, ಆಮೇಲೆ ಪೂಜೆ ಆರ್ಟಿಕಲ್ ಎಲ್ಲ ಸಿಗುತ್ತೆ ಮೇಡಮ್ ನಮ್ಮಲ್ಲಿ. ಅರ್ಶಿನ ಕುಂಕುಮ ಇಂದ ಬೌಲಿಂದ ಹಿಡಿದು ಪಂಚಪಾತ್ರೆ ಉದ್ಧರಣೆವರೆಗೂ ಫುಲ್ ಪೂಜೆ ಆರ್ಟಿಕಲ್.
ಲೋಟಗಳು ಸಿಗುತ್ತಾ ಮ್ಯಾಮ್?
ಹಾ ಅಲ್ಲ.
ಅಂದ್ರೆ ಹಾಲೆಲ್ಲ ಇಡೋದಕ್ಕೆ ದೇವ್ರ ಮುಂದೆ?
ಅಂದ್ರೆ ತುಂಬಾ ಪುಟ್ ಸೈಜ್ ಅಲ್ಲಿ ಏನು ಸಿಗಲ್ಲ, ದೊಡ್ಡ ಸೈಜ್ ಅನ್ನೇ ಸಿಗುತ್ತೆ. ಯಾಕೆ ತುಂಬಾ ಪುಟ್ ಸೈಜ್ ಅಂತ ನಾನು ಇವತ್ತು ಹೇಳ್ಬಿಟ್ಟು ನಾಳೆ ಚಿಕ್ಕದ್ ಕೊಡಿ ಅಂತ ಬಂದ್ರೆ ಚಿಕ್ಕದ್ದು ಸಿಗಲ್ಲ, ದೊಡ್ಡ ಸೈಜೇ ಸಿಗುತ್ತೆ ನಿಮ್ಗೆ. ನಿಮ್ಗೆ ಪ್ರೈಸ್ ಅದು ಅಂತಂದ್ರೆ ಐನೂರ ತೊಂಬತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅದು. ಈ ಪಂಚಪಾತ್ರೆ ಉದಾಹರಣೆ ಕಸ್ಟಮರ್ ಎಲ್ಲ ತುಂಬಾ ಪ್ಲೈನ್ ಅಲ್ಲಿ ಕೇಳ್ತಾ ಇದ್ರು ನಮ್ಮಲ್ಲಿ.
ಹಾ,
ಈಗ ಇದು ಡಿಸೈನ್ ಅಲ್ಲಿ ಈ ಸೈಜ್ ಬರುತ್ತೆ, ಪ್ಲೈನ್ ಅಲ್ಲಿ ಪುಟ್ ಸೈಜ್ ಅಲ್ಲಿ ಬಂದಿದೆ ನೋಡಿ.
ಇದ್ರಲ್ಲಿ ಸೈಜ್ ಬೈ ಸೈಜ್ ಸಿಗುತ್ತಾ?
ಸೈಜ್ ಎರಡು ಸೈಜ್ ಸಿಗುತ್ತೆ ಇದ್ರಲ್ಲಿ.
ಎರಡು ಸೈಜ್ ಸಿಗುತ್ತೆ.
ಎರಡು ಸೈಜ್ ಸಿಗುತ್ತೆ. ಪ್ಲೈನ್ ಅಲ್ಲಾದ್ರೆ ಈ ಸೈಜ್ ಸಿಗುತ್ತೆ, ಡಿಸೈನ್ ಅಲ್ಲಾದ್ರೆ ಈ ಸೈಜ್ ಸಿಗುತ್ತೆ.
ನೋಡಿದ್ರಿ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಹೊಸ ಕಲೆಕ್ಷನ್ಸ್ ಬಂದಿದೆ ಅಂತ. ಈಗಂತೂ ಆಕ್ಸಿಡೈಸಲ್ಲಂತೂ ತುಂಬ ಇಷ್ಟ ಆಯಿತು ನನಗಂತೂ ಕಲೆಕ್ಷನ್ಸು. ನಿಮಗೂ ಇದೇ ರೀತಿ ಕಲೆಕ್ಷನ್ಸ್ ಬೇಕು ಅಥವಾ ದೇವ್ರ ಹಿಂದೆ ಹಾಕೋದಕ್ಕೆ ಪ್ರಭಾವಳಿ ಇರ್ಬೋದು, ಮುಖವಾಡ ಇರ್ಬೋದು, ಅಥವಾ ಆ್ಯಂಟಿಕಲ್ಲಿ ಅದು ಕಳಸ ಅಂತೂ ನನಗೆ ತುಂಬ ಫೇವ್ರೇಟ್ ಅಪ್ಪ, ಅಷ್ಟು ಚೆನ್ನಾಗಿತ್ತು. ನಿಮಗೂ ಈ ಥರ ಏನಾದರೂ ಬೇಕು ಅಂತಂದರೆ ಮೈಸೂರಿನಲ್ಲಿ ವಂದನಾ ಆರ್ಟ್ಸ್ ಅಂತ ಹೇಳಿ ಈ ಶಾಪ್ಗೆ ಒಂದ್ಸತಿ ವಿಸಿಟ್ ಮಾಡಿ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ನೀವು ಕಲೆಕ್ಷನ್ಸ್ನ ನೋಡಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನಾನಂತೂ ಆದಷ್ಟು ನಿಮಗೆ ಹಬ್ಬಕ್ಕೆ ಯಾವ್ಯಾವ ಕಲೆಕ್ಷನ್ಸ್ ಬೇಕೋ ಪ್ರತಿಯೊಂದನ್ನು ಕೂಡ ತೋರಿಸಿದ್ದೀನಿ. ನಿಮ್ಗಿನ್ನೂ ಯಾವ ಥರದ್ದು ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಾನಿಲ್ಲಿ ಯೂಸ್ ಮಾಡಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ ಐಟಮ್ ಅಷ್ಟು ಚೆನ್ನಾಗಿದೆ ಅಂತ ಹೇಳಿ.
ನನಗೆ ಲಾಸ್ಟ್ ವೀಡಿಯೋದಲ್ಲಿ ನನಗೆ ಅಡ್ರೆಸ್ ಸರಿಯಾಗಿ ಗೊತ್ತಾಗ್ತಿಲ್ಲ, ಅಡ್ರೆಸ್ ಎಲ್ಲಿ ಅಂತ ತುಂಬ ಜನ ಕೇಳ್ತಿದ್ರಿ.
ಅದಕ್ಕೋಸ್ಕರ ವಂದನಾ ಆರ್ಟ್ಸ್ ಅಂತ ಹೇಳಿ ಇದು ಬಂದು ನಿಮ್ಗೆ ಶಿವರಾಂಪೇಟೆ ರೋಡ್ ಅಲ್ಲಿ ಡರ್ಲಾ ರೋಡ್ ಅಂತಂದ್ರೆ ಯಾರಿಗಾದ್ರೂ ಗೊತ್ತು, ಡರ್ಲಾ ಪ್ರಕಾಶ್ ಇರ್ಬೋದು ಅಥವಾ ವಿಶಾಲ್ ಮೆಗಾಮಾರ್ಟ್ ಇರ್ಬೋದು, ಅದೇ ರೋಡ್ ಅಲ್ಲಿ ಬರುತ್ತೆ.
ಅದಕ್ಕೋಸ್ಕರ ಇದು ಶಿವರಾಂಪೇಟೆ ರೋಡು, ಡರ್ಲಾ ಪ್ರಕಾಶ್ ಅಥವಾ ವಿಶಾಲ್ ಮೆಗಾಮಾರ್ಟ್ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ ಮೈಸೂರಲ್ಲಿರೋರಿಗೆ.
ನಿಮ್ಗೆ ನಾವ್ಕಾರ್ ನಾವೆಲ್ಟೀಸ್ ಆಪೋಸಿಟ್ ನಿಮ್ಗೆ ಇದೆ.
ವಿಶಾಲ್ ಮೆಗಾಮಾರ್ಟ್ ರೋಡಲ್ಲಿ ಹಾಗೆ ಮುಂದೆ ಬಂದರೆ ನಿಮಗೆ ವಂದನಾ ಆರ್ಟ್ಸ್ ಅಂತ ಹೇಳಿ ಸಿಗುತ್ತೆ.
ನಾವು.
ಅದ್ರ ಎದುರುಗಡೆ ಶ್ರೀ ಮತ್ತು ನವಕಾರ್ ನಾವೆಲ್ಟೀಸ್ ಅಂತ ಇದೆ ನೋಡಿ, ಅದ್ರ ಆಪೋಸಿಟ್ ನಿಮಗೆ ಇದು ವಂದನಾ ಆರ್ಟ್ಸ್ ಅಂತ ಹೇಳಿ ಸಿಗುತ್ತೆ.
ನೋಡಿದ್ರಿ ಅಲ್ವಾ ಎಷ್ಟು ವರಮಹಾಲಕ್ಷ್ಮಿಗೆ ಹೊಸ ಐಟಮ್ಸ್ ಬಂದಿದೆ ಅಂತ ಹೇಳಿ. ಪ್ರತಿಯೊಂದನ್ನು ಕೂಡ ತೋರಿಸಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ಇನ್ನೂ ಯಾವುದಾದ್ರೂ ವಸ್ತುಗಳು ಬೇಕು ಅಥವಾ ಅಡ್ರೆಸ್ ಏನಾದರೂ ಡೌಟ್ ಇದೆ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ, ನಿಮ್ದು ಏನೇ ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡ್ತಾರೆ ಅವರು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಸ್ಟಾಕ್ಸ್ ಎಲ್ಲ ಖಾಲಿ ಆಗ್ತಿದೆ. ಬೇಗ ಬೇಗ ವಂದನಾ ಆರ್ಟ್ಸ್ಗೆ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಮ ಮನೆಗೆ ಬೇಕಾಗಿರೋ ಪ್ರತಿಯೊಂದು ಐಟಮ್ನು ಕೂಡ ಪರ್ಚೇಸ್ ಮಾಡಿ ಅಂತ ಕೇಳ್ಕೊತೀನಿ. Thank you.